ರೊಟ್ಟಿ ಪುಡಿ ಅಥವಾ ರೊಟ್ಟಿ ಒಗ್ಗರಣೆಗೆ ಫಸ್ಟು ರೊಟ್ಟಿಯನ್ನು ಒಂದು ತಟ್ಟೆ ನೀರಲ್ಲಿ ಎಲ್ಲ ಡಿಪ್ ಮಾಡ್ಕೋಬೇಕು, ಹಸಿ ಮಾಡ್ಕೋಬೇಕು. ಅದು ಕಟಿ ರೊಟ್ಟಿ ಆಯಿತು ಅಥವಾ ಮೆತ್ತನ ರೊಟ್ಟಿ ಆಯಿತು. ಆ ಥರ ನಾವು ನೆನೆಸೋದ್ರಿಂದ ಈ ಥರ ಕಟ್ ಕಟ್ ಮಾಡಿಕೊಂಡು ಪುಡಿ ಪುಡಿಯಾಗಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದು ಇನ್ನೂ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ನೀರು ಚಿಮ್ಸ್ಕೊತೀನಿ, ಎಲ್ಲ ಲೆವೆಲಾಗಿ ಮೆತ್ತಗಾಗಲಿ ಅಂತ ಹೇಳಿಬಿಟ್ಟು. ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆನೂ ಹಾಕ್ಕೋಬೋದು. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಬೇಗ ಬೇಯಲು ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಕಲಸಿ ಸಣ್ಣ ಉರಿ ಇಟ್ಬಿಟ್ಟು ಮುಚ್ತೇನೆ. ಇದೇ ಥರ ಒಂದು 2-3 ನಿಮಿಷ ಮಾಡಿದರೆ ಅದು ಬೇಗ ಬೇಯುತ್ತೆ. ಸೊ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸ ನೆನೆಸಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆಗಾಗ ಈ ಥರ ಕಲಿಸ್ತಾ ಇತ್ತು ಅಂದರೆ ಬೇಗ ಬೇಯುತ್ತೆ. ಇದಕ್ಕೆ ಸ್ವೀಟ್ ಕಾರ್ನು, ಹಸೆ ಬಟಾಣಿನ ನಾನು ಬಳಸ್ತಾ ಇದ್ದೀನಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀನ್ಸು ಯಾವ ತರಕಾರಿ ಆದ್ರೂ ಬಳಸ್ಕೋಬಹುದು. ಟಮಟೆಹಣ್ಣು ಮತ್ತು ಕೊತ್ತಂಬರಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಇವಾಗ ಟಮಟೆ ಆ್ಯಡ್ ಮಾಡ್ಕೊಂಡು ಅದನ್ನು ಬೇಯಿಸ್ತಾ ಇದ್ದೀನಿ. ನೀವು ಹಸೆ ಖಾರ ಹಾಕ್ಕೊತೀನಂದರೆ ಅದನ್ನು ಹಸೆ ಖಾರ ಪೇಸ್ಟ್ ಇವಾಗೇ ಆ್ಯಡ್ ಮಾಡ್ಕೋಬೇಕು. ನಾನು ಒಣ ಖಾರ ಹಾಕ್ತಾ ಇರೋದ್ರಿಂದ ಟಮಟೆಹಣ್ಣು ಎಲ್ಲ ಬೆಂದ ನಂತರ ಆ್ಯಡ್ ಮಾಡ್ತೇನೆ. ಇವಾಗ ಎಲ್ಲ ಸಮಾನವಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಖಾರ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇವಾಗ ಆಲ್ರೆಡಿ ನೆನೆಸಿ ಪುಡಿ ಮಾಡಿ ರೆಡಿ ಇಟ್ಕೊಂಡಿರುವಂಥ ರೊಟ್ಟಿ ಪುಡಿ. ನಾನು ಬರೀ ರೊಟ್ಟಿ ಅಂತಲ್ಲ, ನಾನು ಇದ್ರ ಜೊತೆಗೆ ಒಂದು ಅಕ್ಕಿ ರೊಟ್ಟಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ, ರಾಗಿ ರೊಟ್ಟಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೊಟ್ಟಿ ಆದರೂ ಇದೇ ಪ್ರಾಸೆಸ್ಸಲ್ಲಿ ಮಾಡ್ಕೋಬೋದು. ನಂತರ ಇದಕ್ಕೆ ಉಪ್ಪು, ಹುಣಸೆ ಹಣ್ಣಿನ ರಸ, ಹುರುಗಡ್ಲೆ ಪುಡಿ ಒಂದೆರಡು ಸ್ಪೂನ್ ಆ್ಯಡ್ ಮಾಡಿಕೊಂಡು ಎಲ್ಲವುದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದಂತಹ ರೊಟ್ಟಿ ಪುಡಿ ಅಥವಾ ರೊಟ್ಟಿ ಒಗ್ಗರಣೆ ರೆಡಿಯಾಗಿದೆ. Ready to eat.